ಏನು ಕೇಳಿದ್ದೀವಿ, ನಮಗೂ ಮನೆ ಮಠ ಎಲ್ಲ ಅದು ಇದೆಲ್ಲ ಕೇಳಿ ಆಯಿತು, ಎಲ್ಲರ ಜೊತೆಲಿ ಮಾತಾಡಾಯಿತು, ಎಲ್ಲ ಮಾಡಾಯಿತು. ನಾವು ಅವ್ರಿಗೆ ಕೊಡೋದಕ್ಕೆ ಮನ್ಸಿಲ್ಲ. ಇವರನ್ನ ಕಾಡು ಕೋತಿಗಳು, ಅವ್ರು ಹೇಗೆ ಇರ್ತಾರೆ ಹಾಗೆ ಇದ್ಕೊಳ್ಳಿ ಅಂತ ಯಾರು ತಿರುಗಿ ನೋಡಲ್ಲ. ಮಿನಿಸ್ಟ್ರು ಬಂದು ಆ ಒಂದು ದಿನಕ್ಕೆ ಒಂದು ಬಾತ್ರೂಮ್ ಕಟ್ಟಿಸಿದ್ರು, ಆ ಮನೆಗೆ ಒಂದ ಮಾಡೋದಕ್ಕೆ ಎತ್ಕೊಳಕ್ಕೆ ಮಾತ್ರ ಮಾಡಿದ್ರು.
ಆಂಜನೇಯ. ಹಾಂ.
ಈಗ ನಮಗೆ ಮಾಡಿಕೊಟ್ಟವ್ರಿ ಹಂಗೆ. ಬೆಂಕಿ ಸೀಸನ್ ಬಂದಾಗ ಬೆಂಕಿ ಆರ್ಸಕ, ರೋಡು ಸೌರ ಅದಕ್ಕೆ ಮಾತ್ರ ತಕೋತಾರೆ ನಮ್ಮ ಜನನ. ಇಲ್ಲ ಅಂದ್ರೆ ನಾವು ಇರೋದಕ್ಕೆ ತಾನೇ ಇಷ್ಟು ಕಾಡು ಉಳ್ಕೊಂಡದೆ. ನಿಮ್ಮ ಸಿಟಿ ಒಳಗೆ ಇಂತೆ ಕಾಡದಿಯಾ, ಇಂತೆ ಮರ ಅದೆಯಾ, ಎಲ್ಲಿ ಬೆಳೀತದೆ?
ಹ್ಞೂ. ಹ್ಞೂ.
ನಮ್ಮ ಯಜಮಾನ್ರು ತಿಮ್ಮ
ಎಲ್ಲಿದ್ದಾರೆ?
ಎಲ್ಲ ತೀರ್ಕೊಂಡ್ರು.
ಎಷ್ಟು ವರ್ಷ ಆಯಿತು?
ಅವರು ತೀರಿ ಎಷ್ಟು ವರ್ಷ, ಒಂದು 10-15 ವರ್ಷ ಆಗುತ್ತದೆ.
ಹ್ಞೂ.
ಅದನ್ನೇ ಸತ್ತಿರೋದನ್ನೆಲ್ಲ ಹೇಳ್ಬೇಕಂತ ಏನ ನಾವು
ಹೆಂಗೆ ತೀರ್ಕೊಂಡ್ರು?
ಹೇಗೆ ತೀರ್ಕೊಂಡ್ರು? ಈಗ ನಮ್ಮ ಮನ್ಷನಿಗೆ ಯಾವ ಕಷ್ಟ ಬರದೇ ಇರ್ತದೆ, ಮರಕನೇ ಬರ್ತದೆ, ಈಗ ಮನ್ಷನಿಗೆ ಬರದೆ ಬಾಕಿ ಇರ್ತದೆಯಾ?
ಹ್ಞೂ. ಹ್ಞೂ.
ಅದರಲ್ಲಿ ಏನಾಯಿತು ಎತ್ತಲಾಯಿತು ಅಂತ ನಮಗೆ ಹೇಗೆ ಗೊತ್ತಿಡಿಯೋದು, ನಾವು ಹೇಗೆ ಕಂಡುಹಿಡಿಯೋದು?
ಹ್ಞೂ.
ಆಸ್ಪತ್ರೆ ತಕೋಗಿದ್ದೆವು ಮೈಸೂರಿಗೆ, ಮೈಸೂರು ಆಸ್ಪತ್ರೆಯಲ್ಲ ಆಗ್ನಿಲ್ಲ.
ಹ್ಞೂ. ಹ್ಞೂ.
ಅಲ್ಲಿಂದ ತಗೊಬಂದು ನಮ್ಮ ಆಡಿ ಒಳಗೆ ಇಟ್ಕೊಂಡು ಎಷ್ಟು ವರ್ಷ, ಒಂದು ವರ್ಷ ಇಡೀ ಕಾಯಿಲೆ ನೋಡ್ದೋ.
ಹ್ಞೂ.
ಆ ಕಾಯಿಲೆಯಲ್ಲಿ ಎತ್ತಕ್ಕಾಗ್ನಿಲ್ಲ. ಇನ್ನು ಅವರು ತೀರೋದ್ರೆ ನಾವು ಮಾಡೋಕ್ಕಾಯ್ತದೆ?
ಹ್ಞೂ.
ನಮ್ಮ ಕೈಯಿಂದ ಏನು ಮಾಡೋಕ್ಕಾಗಲ್ಲ.
ಹ್ಞೂ.
ಇನ್ನು ಹೋಗಂತೆ ಪ್ರಾಣನೇ ನಾವು ಪಡೆಯೋರಂದರೆ ಎಷ್ಟೋ ಜನಗಳನ್ನ ಪಡೆಯಬಹುದಾಯಿತು. ಅದು ಈಗ ನಾವು ಕಂಡುಹಿಡಿಯೋಕ್ಕಾಯ್ತದೆಯಾ? ನಾವು ಈಗ ಮಾತಾಡ್ಕೊಂಡಿದ್ದೀವಿ, ಇವತ್ತು ಮಾತಾಡ್ತೀವಿ, ಇನ್ನು ಚಂದನಾಗೆ ಹೇಗೆ ಇರ್ತೀವಿ ಅಂತ ಹೇಗೆ ಗೊತ್ತು, ಸಾಯ್ತೀವಿ ಅಂತ ಹೇಗೆ ಗೊತ್ತು?
ಹ್ಞೂ.
ಅದನ್ನ ಯಾರ ಕಂಡುಹಿಡ್ದಿರೋರು?
ಹ್ಞೂ. ಹ್ಞೂ.
ಅದಕ್ಕೆ ನಾವು ನಮ್ಮ ಪರಿಸ್ಥಿತಿ ಇಷ್ಟು ಗದೆ.
ಹ್ಞೂ.
ಈಗ ನಾವು ಗಂಡ ಸತ್ತೋದ್ರು ಅಂದ್ಬಿಟ್ಟು ನಾವು ಜಾಗ ಬಿಟ್ಟುಬಿಟ್ಟು ಬೇರೆ ಕಡೆ ಹೊಂಟೋದ್ರೆ ನಮಗೆ ಏನು ಇದು ಯಾವ ಜಾಗ ಯಾವ ಮನೆ ಇದು ಎಲ್ಲಿದು ಅಂತ ಹೇಳಿ ಕಂಡುಹಿಡಿಯೋದು ಯಾರು ಕಂಡುಹಿಡಿತಾರೆ? ಅದಕ್ಕೆ ನಾವು ಏನೋ ನಮ್ಮ ತಂದೆ ತಾಯಿ ಅಂದರು ದೂರದಲ್ಲಿದ್ದು ಅತ್ತಾಗೆ ಸತ್ತರು. ನಾವು ಗಂಡನ ಕಡೆ ಅಂದರು ಬಂದು ಆ ಗ್ರಾಮದಲ್ಲಿ ಇದ್ದು ಇಷ್ಟು ವರ್ಷ ಗಂಟೆ ಇದ್ದು ನಾವು 11 ಮಕ್ಕಳಾಗಿ 11 ಮಕ್ಕಳನ್ನ ಸಾಕಿ 11 ಮಕ್ಕಳಿಗೆ ಒಬ್ಬನಿಗೆ ಮದುವೆ ಆಗಿಲ್ಲ, ಇನ್ನು 10 ಮಕ್ಕಳಿಗೆ ಮದುವೆ ಮಾಡಿ ಎಲ್ಲ ಮಕ್ಕಳಿಗೆ ಒಬ್ಬನಿಗೆ 3-4 ಮಕ್ಕಳಿದೆ.
ಹ್ಞೂ. ಹ್ಞೂ.
ಅದನ್ನೇ ನಾನು ಇವತ್ತು ಸಾಕ್ಬಿಡ್ತೀನಿ ಅನ್ನೋದೇನ, ಇರ್ತೀನಿ ಅನ್ನೋದೇನ, ಅದನ್ನೇ ನಮಗೆ ಕಂಡುಹಿಡಿಯೋಕ್ಕಾಗಲ್ಲ. ಅಂದರೆ ತಂದೆ ತಾಯಿನೂ ಇಲ್ಲ, ನನಗೆ ತಂದೆನೂ ಇಲ್ಲ, ತಾಯಿನೂ ಇಲ್ಲ, ಅಣ್ಣ ತಮ್ಮ ಅಕ್ಕ ತಂಗಿ ಯಾರೂ ಇಲ್ಲ ನನಗೆ, ಒಬ್ಬಳೇ ಇರೋದು.
ನಿಮ್ಮ ತಂದೆ ತಾಯಿ ಇದ್ದಾರಾ? ಹ್ಞೂ. ಅಣ್ಣ ತಮ್ಮ ಅಕ್ಕ ಯಾರೂ ಇಲ್ಲ. ಹ್ಞೂ. ಹ್ಞೂ. ಹ್ಞೂ.
ನನ್ನ ಮಕ್ಕ ಅವೇ 11 ಮಕ್ಕಳವ್ರೆ, ಅವರೇ ನನಗೆ ತಂದೆ ತಾಯಿ ಅಣ್ಣ ತಮ್ಮ ಅಕ್ಕ ತಂಗಿಯರಾಗೆ ನನ್ನ ಮಕ್ಕಳನ್ನ ಕಟ್ಕೊಂಡು ನಾನು ವಾಸ ಮಾಡ್ತಾಯಿದ್ದೀನಿ.
ಹ್ಞೂ. ಹ್ಞೂ. ನೀವು ಇಲ್ಲಿ ಏನು ಕೆಲಸ ಮಾಡ್ತೀರಾ? ದುಡಿಮೆ ಏನು?
ನಾವು ಆಗ ನಮ್ಮ ಯಜಮಾನ್ರು ಇರಾಗ ಗದ್ದೆ ಮಾಡ್ತಿದ್ದೋ, ರಾಗಿ ಮಾಡ್ತಿದ್ದೋ, ಜೋಳ ಬೆಳೀತಿದ್ದೋ, ಎಲ್ಲ ಮಾಡ್ಕೊಂಡಿದ್ದೋ.
ಕಟ್ಟೆ ಹ್ಞೂ. ಹ್ಞೂ. ಹ್ಞೂ.
ಅವ್ರು ತೀರ್ಕೊಂಡ ಮೇಲೆ ನಮ್ಮ ಮಕ್ಕಳು ಅದೆಲ್ಲ ಮಾಡಲ್ಲ.
ಹ್ಞೂ.
ಈಗ ಏನು ಕಾಫಿ ಹಾಕಿದ್ದಾರೆ, ಮತ್ತು ಉಂಡೆ ಮೆಣಸು ಹಾಕಿದ್ದಾರೆ.
ಹ್ಮ್. ಹ್ಮ್.
ನನ್ನ ಮಗ ಒಬ್ಬ ಶುಂಠಿ ಬೆಳಿತಾನೆ, ಎಲ್ಲ ಮಾಡ್ತಾನೆ.
ಹ್ಮ್.
ಇನ್ನೂ ಇರೋ ಐಕ್ಳೆಲ್ಲ ಅಷ್ಟು ಮಾಡಿಲ್ಲ.
ಹ್ಮ್. ಹ್ಮ್. ಸರ್ಕಾರ ನಿಮಗೆಲ್ಲ ಏನೇನು ವ್ಯವಸ್ಥೆ ಮಾಡಿದೆ?
ನಮಗೆ ನಾವು ವ್ಯವಸ್ಥೆ ಮಾಡೋದೆ ಸರ್ಕಾರ ನಮಗೆ ಯಾವ ವ್ಯವಸ್ಥೆ ಮಾಡಿಲ್ಲ.
ಹ್ಮ್.
ಏನೋ ಒಂದು ಮನೆ ಕಟ್ಟಿಕೊಟ್ಟಿದ್ದಾರೆ, ಅದು 2-3 ದಿನ ಒಂದು ವರ್ಷ ಇರೋದಕ್ಕೆ ಕಷ್ಟ ಅಂತೀನಿ. ಮನೆ ಈಗ ಕಟ್ಟಿ ಕೊಟ್ಟದೆ, ಅದು ಅತ್ತಾಗೆ ಆಗಿಲ್ಲ ಇತ್ತಾಗೆ ಆಗಿಲ್ಲ.
ಹ್ಮ್. ಯಾಕೆ?
ಅದೇ ಸರ್ಕಾರದವ್ರು ಮಾಡ್ಸೋದೆ ಆ ಕಷ್ಟ ನಮಗೆ.
ಹ್ಮ್.
ಅಂತೆ ಇಲ್ಲಿ ಇರೋದು ಬೇಡ, ಅತ್ತಾಗೆ ಬೇರೆ ಜಾಗಕ್ಕೆ ಹೋಗಿ ಅಲ್ಲಿ ಜಾಗ ಅದೇ ಅಲ್ಲಿ ಕೊಡ್ತೀವಿ ಅಂತಾರೆ. ಅಲ್ಲಿನೂ ಜಾಗ ಇಷ್ಟಿಗೆ ಇರೋದು, ಇಲ್ಲಿನೂ ಜಾಗ ಇಷ್ಟಿಗೆ ಇರೋದು.
ಹ್ಮ್.
ಅದಕ್ಕೆ ನಮಗೆ ಮಾಡ್ಬೇಕಾದ್ರೆ ಈ ಜಾಗದಲ್ಲಿ ಮಾಡಿಕೊಟ್ರೆ ಆಯ್ತದೆ.
ಹ್ಮ್.
ಮತ್ತು ಅದು ಜಾಗ ಅಂತ ಹೇಳಿದ್ರೆ ನಾವು ಜಾಗನ ಹೊತ್ಕೊಂಡು ಹೋಗಲ್ಲ.
ಹ್ಮ್.
ಆ ಜಾಗ ಕಷ್ಟಕ್ಕೆ ಜಾಗ ಇದ್ಕೋತದೆ.
ಹ್ಮ್.
ಸತ್ತರೆ ಒಂದಿಷ್ಟುದ್ದ 3 ಮೊಳದಲ್ಲಿ ಊತಾಕ್ತಾರೆ ಅಷ್ಟು ತಾನೇ.
ಹ್ಮ್.
ನಾವು ಏನು ಜಾಗನ ಹೊತ್ಕೊಂಡು ಹೋಗ್ತೀವಿ.
ಹ್ಮ್.
ಅದಕ್ಕೆ ಸರ್ಕಾರ ನಮ್ಮನ್ನೇ ಇಲ್ಲಿ ಇರಬೇಡಿ, ಅಲ್ಲಿ ಇರಬೇಡಿ, ಅಲ್ಲಿ ಇರಬೇಡಿ ಅಂತಾರೆ.
ಹ್ಮ್.
ಅದೆಲ್ಲ ಹೇಳಿದ್ರೆ ಆಯ್ತದೆ.
ಹ್ಮ್.
ಎಲ್ಲಿ ಇರ್ತೀವಿ ಅಲ್ಲಿ ನಾವು ಒಗ್ಗಿದ ಜಾಗದಲ್ಲಿ ಬದುಕದೆ ಕಷ್ಟ. ಇನ್ನು ಬೇರೆ ಜಾಗದಲ್ಲಿ ಹೋಗಿ ನಾವು ಎಷ್ಟೋ ಬದುಕುತ್ತೀವಿ.
ಹ್ಮ್. ಹ್ಮ್.
ನಾವು ಹೋಗೋ ದಾರಿಲೇ ಸತ್ತೋಯ್ತೀವಿ ಅಂತೆ ಅನ್ಪತಿ ಬರ್ತದೆ ನಮ್ಮಂತೆವ್ರಿಗೆ.
ಹ್ಮ್. ಹ್ಮ್.
ಅಂತ್ಯದ್ರಲ್ಲಿ ನಮ್ಗೆ ಯಾಕ ನಮ್ಮನ್ನೇ ಕಿರ್ಕೊಳ ಕೊಡೋದು?
ಹ್ಮ್.
ನಾವು ಎಲ್ಲಿ ಗೆಡ್ಡೆ ಗೆಣಸು ನಾರೆ ಬೇರು ತಿಂದು ಕೊಳ್ಳೆ ಕಾರೆಕಾಯಿ ತಿಂದು ಜೀವನ ಮಾಡ್ರವರು.
ಹ್ಮ್.
ಅಂಥವ್ರನ್ನ ತಕೋಗಿ ಬೇರೆ ಊರಿಗೆ ಚೆಲ್ತೀವಿ ಅಂದರೆ ನಾವು ಹೋಗಲ್ಲ.
ಹ್ಮ್.
ನಾವು ಇಲ್ಲೇ ಇರ್ಬೇಕು.
ತುಂಬ ಜನ ಹೋಗಿದಾರಲ್ಲ.
ಅವ್ರು ಹೋಗ್ಲಿ, ಅವ್ರಿಗೆ ತಾಕತ್ತದೆ ಹೋಗವ್ರೆ, ನಮಗೆ ತಾಕತ್ತಿಲ್ಲ, ನಾವು ಹೋಗಲ್ಲ.
ಹ್ಮ್.
ನಾವು ಇರೋ ಜಾಗದಲ್ಲಿ ಇದ್ದು ಇರೋ ಜಾಗದಲ್ಲೇ ಸಾಯೋದು.
ಹ್ಮ್.
ನಾವು ಏನ ಇಲ್ಲಿ
ಇಲ್ಲಿ ನಿಮಗೆಲ್ಲ ವ್ಯವಸ್ಥೆ ಇಲ್ವಲ್ಲ?
ವ್ಯವಸ್ಥೆ ಬೇಡ ಅವ್ರಿಗೆ.
ಹ್ಮ್.
ಅದು ಈಗ ಅವ್ರಿಗೆ ಕೊಡೋದಕ್ಕೆ ಸರ್ಕಾರ ಕೊಡೋದಕ್ಕೆ ಮನ್ಸಿಲ್ವ ಇಲ್ಲ ಅಂತನ್ನಿ ಕೊಡೋದು ಬೇಡ.
ಹ್ಮ್.
ನಾವು ಇರೋ ಕಷ್ಟದಲ್ಲಿ ಇದ್ದು ನಾವು ಹೇಗೆ ಇದ್ದು ಸಾಯ್ತೀವಿ ಹಾಗೆ ಇದ್ಕೋತೀವಿ.
ಇದು ನಿಮ್ಗೆ ಸರ್ಕಾರ ಕೊಟ್ಟಿರೋ ಮನೆನಾ ಅಥವಾ ನೀವು?
ಸರ್ಕಾರ ಎಲ್ಲ ನಮ್ಮ ಕೈರಂದ ಅವರು ಕಟ್ಸ್ಕೊಂಡ್ರೆ ಅದು ನಾವೇ ದುಡ್ಡು ಕೊಟ್ಟು ಕೆಲಸ ಮಾಡಿ ಕೂಲಿ ಮಾಡಿ ಹಂಚು ತಂದು ಆಕ ಕಟ್ಕೊಂಡಿರೋದು.
ಹ್ಮ್. ಹ್ಮ್. ಹ್ಮ್.
ಸರ್ಕಾರ ಹಿಂಗೆ ಕಟ್ಸ್ಕೊಡ್ತಾರೆ.
ನಿಮ್ಮ ಅಲ್ಲಿಂದ ಕೆಳಗಿಂದ ನೀರು ಬರ್ತಾ ಇದೆಯಲ್ಲ ಮನೆ ಒಳಗಿಂದ ಅದೇನು?
ಬರಲಿ, ಅದು ಬಂದು ನಿಲ್ತಾರೆ.
ಹ್ಮ್.
ಆಗ ನಾವು ಮಾಡ್ತಿರ್ತೀವಿ.
ಹ್ಮ್.
ನಾವು ಆ ಕಾಲದಿಂದ ಇದೇ ಥರ ಪರಿಸ್ಥಿತಿಲಿ ನಾವು ಬದುಕಿ ಬಾಳಿರೋರು.
ಹ್ಮ್.
ಈಗ ನಮ್ಮನ್ನ ಎಲ್ಲಿ ತಕೋಗಿ ಬಿಸಾಕ್ತಾರೆ, ಎಲ್ಲೂ ಹೋದ್ರು ಇದೇ ಕಷ್ಟ.
ಅಲ್ಲ, ನಿಮ್ಗೊಂದು ಒಳ್ಳೆ ಮನೆ ಕೊಡ್ಸ್ಕೊಡ್ಬೋದಲ್ಲ ಸರ್ಕಾರ ಇಲ್ಲೇ?
ಅದೇ ಹೇಳೋದು, ಸರ್ಕಾರ ಮಾಡಿಸ್ಬೇಕಂದ್ರೆ ಇಲ್ಲೇ ಮಾಡಿಸ್ಕೊಟ್ರೆ ಏನಾಯ್ತದೆ?
ಹ್ಮ್. ಹ್ಮ್.
ಇಲ್ಲೇ ನಾವು ಜಾಗ ತಕೊಂಡು ಹೊಂಟೈತವ, ಆ ಜಾಗ ಇರ್ತದೆ.
ಹ್ಮ್. ಹ್ಮ್.
ಅಂದರೆ ಮನೆ ಮಾಡೋದಕ್ಕೆ ಅವ್ರಿಗೆ ಅವಕಾಶ ಇದ್ದರೆ ಇಲ್ಲೇ ಮಾಡ್ಕೊಡವು.
ಹ್ಮ್.
ಅವರು ಇರೋದಕ್ಕೆ ಬೇಕಾಗಿ ಸ್ವಲ್ಪ ಕಾಡು ಉಳ್ಕೊಂಡದೆ, ಮರ ಮಂಡಿ ಇರ್ತದೆ.
ಹ್ಮ್. ಹ್ಮ್.
ಮತ್ತು ಇದು
ಹೌದಾ? ನೀವಿರೋದಕ್ಕೆ ಕಾಡು ಉಳಿದಿದ್ಯಾ?
ಇಲ್ಲ ಅಂದರೆ ನಾವು ಇರೋದಕ್ಕೆ ತಾನೇ ಇಷ್ಟು ಕಾಡು ಉಳ್ಕೊಂಡದೆ. ನಿಮ್ಮ ಚಿಟಿ ಒಳಗೆ ಇಂತೆ ಕಾಡದಿಯಾ, ಇಂತೆ ಮರ ಅದೆಯಾ, ಎಲ್ಲಿ ಬೆಳೀತದೆ?
ಹ್ಮ್. ಹ್ಮ್.
ಮನೆ ಕಟ್ಟೋದಕ್ಕೆ ಕಷ್ಟ. ಇಷ್ಟು ರೋಡು ಹೋಗೋದಕ್ಕೆ ಒಬ್ರು ಮನೆಗೆ ಹೋಗೋದಕ್ಕೆ ಇಲ್ಲೇ ದಾಟ್ಬೇಕು, ಅಲ್ಲೇ ಹೋಗ್ಬೇಕು.
ಹ್ಮ್.
ನಮ್ಮಂತೆ ಅದಕ್ಕೆ ಹಾಗೆ ವಾಸ ಮಾಡೋಕ್ಕಾಗಲ್ಲ.
ಹ್ಮ್.
ನಮಗೆ ಸ್ವಲ್ಪ ನಡ್ಕೊಂಡು ಹೋಗ್ಬೇಕು.
ಹ್ಮ್.
ಈಗ ಈ ಮಗನ ಮನೆಗೆ ಇಲ್ಲಿಗೆ ಬಂದರೆ ಮಗಳ ಮನೆಗೆ ಅಷ್ಟು ಹೋಗ್ಬೇಕು, ಮಗನ ಮನೆ ಅಷ್ಟು ದೂರದಲ್ಲಿ ನಡಿಬೇಕು.
ಹ್ಮ್.
ನಾವು ಆ ಮನೆ ಹೋಗಿ ನಮಗೆ ತಟ್ಟಬಾರ್ದು.
ಹ್ಮ್.
ಈ ಹೊಗೆ ನಮ್ಗೆ ತಟ್ಟಬಾರ್ದು ಅಂತೆ ವಾಸ ಮಾಡಂತೆ ನಾವು ಕಾಡು ಕುರುಬರು. ಅಂಥವ್ರನ್ನ ತಕೋಗಿ ಗುಡ್ಡೇಲಿ ಬಿಟ್ರೆ ನಾವು ಬದುಕಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್.
ಅದಕ್ಕೆ ಹೇಳೋದು, ಮಾಡ್ಕೊಡೋದಂದ್ರೆ ಇಲ್ಲಿ ಮಾಡಿಕೊಡ್ಲಿ, ಆಗೋದಿಲ್ಲ ಅಂದರೆ ಬೇಡ, ನಾವು ಹೇಗೆ ಇರ್ತೀವಿ ಹಾಗೆ ಇದ್ಕೋತೀವಿ.
ಹ್ಮ್. ಹ್ಮ್.
ನಾವು ಮಾಮೂಲಿ ನಾವು ಆ ಕಾಲದಿಂದ
ಹ್ಮ್.
ಮರದ ಸೊಪ್ಪು, ಸಾಗೋಣಿ ಹಾಳೆ, ಸುಳ್ಳಿ ಸೊಪ್ಪು ಮತ್ತು ಅದರಲ್ಲೇ ನಾವು ಮನೆ ಕಟ್ಕೊಂಡು ಅಂಥದ್ರಲ್ಲಿ ವಾಸ ಮಾಡಿ ಸುಳ್ಳಿ ಸೊಪ್ಪು ಹಾಸ್ಬಿಟ್ಟು ನಾವು ಮೊದಲಿಗೆ ಅಲ್ಲಿ ಮನಗಿಲ್ಲ.
ಹ್ಮ್. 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 ಹ್ಮ್.
ಸುಳ್ಳಿ ಸೊಪ್ಪು ಹಾಸ್ಬಿಟ್ಟು ಸಾಗೋಣಿ ಹಾಳೆ ಹಾಸ್ಬಿಟ್ಟು ನಾವು ಜೀವನ ಮಾಡಿರೋರು.
ಹ್ಮ್. ಹ್ಮ್.
ಅಂಥದ್ರಲ್ಲಿ ಈಸು ನಮ್ಮ ವಯಸ್ಸಾಗಿ ನಮ್ಮ ಅಕ್ಕ ಮರಿ ಎಲ್ಲ ಬೆಳೆದು ಮೊಮ್ಮಕ್ಕಳು ಎಲ್ಲ ಬೆಳೆದು ಬಂದ ಮೇಲೆ ಈಗ ನಮಗೆ ದೊಡ್ಡ ಮನೆ ಕಟ್ಟಿ ನಾವು ಕುಂತು ನಾವು ಬದುಕಕ್ಕಾಗಲ್ಲ.
ಹ್ಮ್. ಹ್ಮ್. ಹ್ಮ್.
ಅದಕ್ಕೆ
ನಿಮ್ಮ ಕಾಡು ಕುರುಬ್ರ ಜೇನು ಕುರುಬ್ರ ನೀವು?
ನಾವು ಕಾಡು ಕುರುಬರ, ನಾವು ಹುಟ್ಟಿ ಬಂದಿದ್ದೆ ನಾವು ಜೇನು ಕುರುಬರು.
ಹ್ಮ್.
ಕಾಡು ಕುರುಬರು ಅಂದರೆ ಈ ಥರ ಇರಲ್ಲ, ಕಾಡು ಕುರುಬರೇ ಬೇರೆ.
ಹ್ಮ್. ಹ್ಮ್.
ನಮ್ದು ಕಾಡು ಕುರುಬರು ಮಾತಾಡೋದೇ ಒಂಥರ, ನಮ್ಮದೇ ಭಾಷೆ ಒಂಥರ, ಆ ಥರ ಇರ್ತದೆ.
ಹ್ಮ್.
ನಾವು ಕನ್ನಡದಲ್ಲಿ ಮಾತಾಡೋದು.
ನೀವು ಜೇನು ಕುರುಬರು, ನೀವು ಜೇನೆಲ್ಲ ತಗೊಂಬರ್ತೀರಾ ಹೆಂಗೆ? ಅದನ್ನ ತಂದು ಏನು ಮಾಡ್ತೀರಾ?
ಏನು ಮಾಡೋದು, ಮಾರಾಟ.
ಹ್ಮ್.
ಈಗ ಅದು ಜೇನು ಕುಯ್ಕ ಬಂದರೆ ತಾನೇ ಮಾರಿಬಿಟ್ಟು ಅದರಲ್ಲಿ ಸಿಕ್ಕ ಕಾಸು ನಮಗೆ ಅನ್ನ ಅಕ್ಕಿ ರಾಗಿ ತಂದು ತಿನ್ನೋಕ್ಕಾಯ್ತದೆ.
ಹ್ಮ್.
ಅಂದರೆ ಆರಂಭ ಮಾಡಬೇಕು.
ಹ್ಮ್.
ನಾವು ಇಲ್ಲಿ ಮಾಡೋದಕ್ಕೆ ಮಾಡಿಲ್ಲ ಅಂತಿದ್ರಲ್ಲಿ ಈಗ ಸರ್ಕಾರ ಕೊಡ್ತಾರೆ.
ಹ್ಮ್. ಹ್ಮ್.
ಸರ್ಕಾರ ಅದೇ ತಾನೇ ಈಗ ಅವ್ರು ಕೊಡೋ ಅಕ್ಕಿ ಬೇಳೆ ಅದು ತಿಂದು ತಾನೇ ನಮ್ಗೆ ಇಷ್ಟು ರೋಗ ಇಟ್ಕೊಂಡು ಕೂತದೆ.
ಹ್ಮ್.
ಯಾಕಂತ ಹೇಳಿದ್ರೆ ಅವರು ಇಂಜೆಕ್ಷನ್ ಮಾಡೋದು, ಅದು ಇದು ಮಾಡೋದು, ಅದು ಕೊಟ್ಟು ಕೊಟ್ಟು ನಮ್ಮನ್ನ ಈಗ ಈ ಥರ ಪರಿಸ್ಥಿತಿ ತಂದಿದ್ದಾರೆ.
ನೀವು ಮೊದಲೆಲ್ಲ ಆ ಥರ ರೋಗ ಇರಲಿಲ್ಲ?
ಇಲ್ಲ, ನಾವು ಚೆನ್ನಾಗಿದ್ದೆವು. ಕಾಡು ಕೊಲ್ಲಿ ನೀರು ಕುಡ್ಕೊಂಡು ಅಂದ್ರು ನಾರೇ ಬೇರು ತಿಂದ್ರು ನಮಗೆ ತಾಕತ್ತಾಗಿತ್ತು. ಈಗಿನ ಕಾಲದ ಮಕ್ಕಳಿಗೆ ಒಂದೇ ಎರಡು ಮಕ್ಕಳಾದ ಮೇಲೆ ಅವರಿಗೆ ಕಾಲಿಂದ ಹಿಡಿದು ತಲೆಗಂಟಿ ಚುಚ್ಚಿ ಚುಚ್ಚಿ ಸೂಜಿ ಹಾಕಿ ಹಾಕಿ ಅದೇ ಬೆಂಡು ಮಡ್ಗಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
ನಮ್ಗೆ ಇಲ್ಲ.
ಹ್ಮ್.
ನಾನು 11 13 ಮಕ್ಕಳು ನನ್ನ ಹೊಟ್ಟೆಲಿ ಆಗಿದ್ದು, 13 ಮಕ್ಕಳಲ್ಲಿ ನನಗೆ ಸೂಜಿನೂ ಇಲ್ಲ, ದಬ್ಳನೂ ಇಲ್ಲ, ಯಾವುದಿಲ್ಲ.
ಹ್ಮ್.
ನಾಯಿ ಮರಿ ಹಾಕಿಲ್ವ ಆ ಥರ ಹಾಕಿ ಚೆಲ್ಲಿನಿ.
<laughs>
ಅದಕ್ಕೆ ಆ ಥರ ಇರೋರಿಗೆ ನಮಗೆ ಇದೇ ಪರಿಸ್ಥಿತಿ ನಮ್ಗೆ ಒಳ್ಳೇದು.
ಹ್ಮ್.
ಮತ್ತು ಈಗ ಇರೋದು ಆಗಲ್ಲ.
ಹ್ಮ್.
ಒಂದು ಮಕ್ಕಳು ಸಾಕೋದಕ್ಕೆ ಎಷ್ಟೋ ಕಷ್ಟಪಡ್ತಾರೆ, ನಾವು ಹಾಗೆಲ್ಲ.
ಹ್ಮ್. ಹ್ಮ್.
ಈ ನಾವೇ ಡಿಲಿವರಿ ಆಗಿ ನಾವೇ ಅವ್ರನ್ನ ಸ್ನಾನ ಮಾಡಿ ಅವ್ರನ್ನ ಮನಗಿಸ್ಬಿಟ್ಟು ನಾವೇ ನೀರು ತಗೊಬಂದು ಕಾಯಿಸ್ಬಿಟ್ಟು ತಣ್ಣೀರು ಮೀಕೊಂಡು ನಾರೇ ಬೇರೆ ತಿಂದು ನಾವು ವಾಸ ಮಾಡಿರಂತೆ ಜನ.
ಹ್ಮ್. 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 ನಿಮ್ಗೆ ಅಲ್ಲಿ ಇಲ್ಲಿ ಸೂಲಗಿತ್ತಿ ಕೆಲಸ ಎಲ್ಲ ನೀವೇ ಮಾಡ್ಕೊಳೋದು, ನಿಮ್ಮ ಜನನೇ?
ಅಂತೆ ನಮ್ಮ ಜನ ಮಾಡೋರು ಮಾಡ್ತಾರೆ, ಮಾಡದೇ ಇರೋರು ಇಲ್ಲ.
ಹ್ಮ್.
ನಮ್ಮ ನಮ್ಮ ಮಕ್ಕಳೇ ನಾವೇ ಎತ್ಕೋತೀವಿ, ಮತ್ತು ನಾವೇ ಮತ್ತು ನಾವೇ ಎತ್ತಿ ನಾವೇ ತೊಳ್ಕೊತೀವಿ, ನಾವೇ ಮಾಡ್ಕೋತೀವಿ.
ಹ್ಮ್. ನೀವೇ? ಹಾಂ. ಹಾಂ.
ಇನ್ನು
ಆಸ್ಪತ್ರೆ ನೋಡಿಲ್ಲ ನೀವು?
ಆಸ್ಪತ್ರೆ ನೋಡೀನಿ. ಆಸ್ಪತ್ರೆ ಈಗ ಇದು ಸೊಸೆಯರು ಹೆಣ್ಮಕ್ಳು ಆದಮೇಲೆ ಆಸ್ಪತ್ರೆ ನೋಡೀನಿ.
ಹ್ಮ್.
ಅಂದರೆ ನನಗೆ ಆಸ್ಪತ್ರೆಗೆ ಹೋದರೆ ಅಲ್ಲಿ ನೋಡಿದ್ರೆ ನನಗೆ ಊಟ ತಿನ್ನೋಕ್ಕಾಗಲ್ಲ.
ಹಾಂ.
ನನಗೆ ಊಟನೂ ತಿನ್ನಲ್ಲ.
ಹಾಂ.
ನನಗೆ ಏಸಿಗೆ ಮತ್ತು ನಮ್ಗೆ ಅಂತ ಇದು ಆಗಲ್ಲ.
ಹಾಂ.
ನಿಮಗೆ ಕಾಯಿಲೆ ಅಂತ ನೀವು ಯಾವತ್ತೂ ಆಸ್ಪತ್ರೆಗೆ ಹೋಗಿಲ್ಲ?
ನನ್ನ ಕಾಯಿಲೆಯಲ್ಲಿ ಹೋಗಿದ್ದೀನಿ, ಅದು ಗೊತ್ತಿಲ್ಲದೆ ಕರ್ಕೊಂಡೋಗಿ ಮಕ್ಕಳು ತೋರ್ಸೋರೆ, ನೋಡಿದರೆ ಅದು ನೋಡೀನಿ. ಅಂದರೆ ನನಗೆ ಡಿಲಿವರಿ ಆಗತ್ತವ ಹೋಗಿ ಕೂತ್ಕೊಂಡು ನೋಡಕ್ಕೆ ಮಾಡೋಕ್ಕಾಗಲ್ಲ. ಚಿಕ್ಕದ್ರಲ್ಲಿ ನಮಗೆ ಜ್ವರ ಬಂದರೆ ಕಾಡಲ್ಲಿರೋ ಏನು ಚಕ್ಕಿನೋ ಸೊಪ್ಪುನೋ ತಂದು ಅರ್ದು ಮಾಡಿ ನಾವು ತಡಗಿ ಮಾಡಿ ನಾವು ಒಳ್ಳೇದಾಯ್ತದೆ. ಈಗ ಅಂತ್ಯದಿಲ್ವಲ್ಲ, ಈಗೆಲ್ಲ ಮೆಡಿಸಿನ್.
ಈಗ ಇಲ್ವಾ ಕಾಡಲ್ಲಿ ಸೊಪ್ಪು ಇಲ್ವಾ?
ಅದೇ ನಾವು ಮೊದಲು ಅದು ಮಾಡಿಬಿಟ್ಟೆ ಆಸ್ಪತ್ರೆಗೆ ಹೋಗೋದು. ಅದು ಹಾಗೆ ಇದ್ರೇನೆ ನಮ್ಗೆ ಬದುಕಕ್ಕಾಗೋದು. ಏನು ಕೇಳಿದ್ದೀವಿ ನಮಗೂ ಮನೆ ಮಠ ಎಲ್ಲ ಅದು ಇದೆಲ್ಲ ಕೇಳಿ ಆಯಿತು, ಎಲ್ಲರ ಜೊತೆಲಿ ಮಾತಾಡಾಯಿತು, ಎಲ್ಲ ಮಾಡಾಯಿತು. ನಾವು ಅವ್ರಿಗೆ ಕೊಡೋದಕ್ಕೆ ಮನ್ಸಿಲ್ಲ. ಇವರನ್ನ ಕಾಡು ಕೋತಿಗಳು ಅವ್ರು ಹೇಗೆ ಇರ್ತಾರೆ ಹಾಗೆ ಇದ್ಕೊಳ್ಳಿ ಅಂತ ಯಾರು ತಿರುಗಿ ನೋಡಲ್ಲ. ಅದಕ್ಕೆ ನಾವು ಪರಿಸ್ಥಿತಿ ಹೇಗೆ ಇದ್ದೀವಿ ಹಾಗೆ ಇರ್ತೀವಿ.
ನಿಮ್ಮ ಮಿನಿಸ್ಟರ್ ಬಂದಿದ್ರಂತಲ್ಲ ಇಲ್ಲಿ ಅವಾಗ?
ಮಿನಿಸ್ಟ್ರು ಬಂದು ಆ ಒಂದು ದಿನಕ್ಕ ಒಂದು ಬಾತ್ರೂಮ್ ಕಟ್ಟಿಸಿದ್ರು, ಮತ್ತೆ ಇನ್ನು ಮಾಡಿದ್ರು.
ಒಂದು ದಿನಕ್ಕೆ?
ಒಂದು ದಿನಕ್ಕೆ ಅವ್ರಿಗೆ ಮನೆ ಕಳಕ, ಆ ಮನೆಗೆ ಒಂದ ಮಾಡೋದಕ್ಕೆ ಎತ್ಕೊಳಕ ಮಾತ್ರ ಮಾಡಿದ್ರು. ಈಗ ನಮಗೆ ಮಾಡ್ಕೊಟ್ಟವ್ರಿ ಹಂಗೆ ಇಲ್ಲ. ಆ ಮಿನಿಸ್ಟ್ರು ಬಂದರು, ಏನೋ ಬೇಕ ಬೇಕಷ್ಟು ಮಾತಾಡಿದ್ರು, ದಾಟ್ಕೊಂಡು ಹೋದ್ರು. ನಮ್ಗೆ ಯಾವ ಸೌಲಭ್ಯನಿಲ್ಲ. ಅದು ಕೊಡ್ಬೇಕಾಗಿದ್ರೆ ಅವರು ಕೊಡೋದೆಲ್ಲ ಯಾರಿಗೆ ಕೊಡ್ತಾರೆ? ಬೇರೆ ಆ ಕಡೆ.
ಈಗ ಮಿನಿಸ್ಟರ್ ಬಂದು ಹೋದ್ಮೇಲೆ ನಿಮ್ಗೆ ಮತ್ತೆ ಅಧಿಕಾರಿಗಳು ಬರ್ಲಿಲ್ವಾ? ನಿಮ್ಗೆ ಏನ್ ಬೇಕು ಏನ್ ಬೇಡ ಏನು ಕೇಳಲಿಲ್ವಾ?
ಅವರು ಬಂದು ಕೇಳೋದು ಇಲ್ಲ, ಕೇಳಿದ್ರು ಕೊಡಲ್ಲ, ಕೇಳದೆ ಇದ್ರು ಕೊಡಲ್ಲ. ಅವ್ರು ಕೊಡೋದು ಇಷ್ಟರಲ್ಲೇ. ಅದಕ್ಕೆ ಯಾರಾದರೂ ಬಂದು ನಮ್ಮ ಆಡಿ ಒಳಗೆ ಈ ಗಿರಿಜನ ಇಲ್ಲಿ ಅವರೇ ಇವ್ರಿಗೆ ಏನಾದರೂ ಒಂದು ಸೌಲಭ್ಯ ಕೊಡೋ ಅಂತ ಹೇಳಿದ್ರೆ ಅವ್ರು ಬಂದು ಮಾಡಿಕೊಟ್ರೆ ಅವ್ರಿಗೆ ಮರ್ಯಾದೆ ಉಳಿತೆ. ಹಾಗೆ ಬಂದ್ಬಿಟ್ಟು ಇಷ್ಟೊಂದು ಮಾತು ಕೇಳ್ಬಿಟ್ಟು ಸುಮ್ಮನೆ ಹೊಂಟೋದ್ರೆ ಯಾರ್ದು ತಪ್ಪು? ಬರೋತಾನೆ ನಾವು ಕರಿತೀವಿ.
ಮಿನಿಸ್ಟರ್ ಬಂದು ಏನ್ ಮಾಡಿದ್ರಿ ಇಲ್ಲಿ ನಿಮ್ ಜೊತೆ?
ಯಾವುದು ಮಾಡಿಲ್ಲ.
ಅಲ್ಲ, ಅವತ್ತು ಅವ್ರು ಇದ್ರಲ್ಲ ಅವತ್ತಿನ ದಿವಸ ಆಂಜನೇಯ ಅವ್ರು ಬಂದ್ರಲ್ಲ.
ಆಂಜನೇಯ ಬಂದು ಅವ್ರೇನು ಬಂದು ಏನು ಮಾಡಿದ್ರು, ಬೆಳಗಾನೆ ಜನ ಬರೋರು ಹೋಗೋರು ಮಾತಾಡಿದ್ರು, ಇದು ಮಾಡಿದ್ರು. ಅವ್ರು ಏನ ಈ ಕಾಡು ಕುರುಬರು ಹೇಗೆ ತಿಂತಾರೆ ಅಂತ ಬಿಟ್ಟು ಬಂದಿದ್ರು ನೋಡಕ್ಕೆ. ಸೊಪ್ಪು ತಂದು ಬೇಯಿಸ್ಬಿಟ್ಟು ಬೇಳೆ ಹಾಕಿ ಸಾರು ಮಾಡಿ ಚೆಂದ ಇಟ್ಟು ಮುದ್ದೆ ಮಾಡಿ ಕೊಟ್ಬಿಟ್ರು, ಅನ್ನ ಮಾಡಿಕೊಟ್ರು. ಬೆಳಿಗ್ಗೆ ಎದ್ದು ರಾಗಿ ರೊಟ್ಟಿ ಸುಟ್ಬಿಟ್ಟು ಹುರುಳಿಕಾಳನ್ನ ಹುರಿದು ಚಟ್ನಿ ಮಾಡಿ ಆ ರೊಟ್ಟಿ ಕೊಟ್ಟರು. ಆ ರೊಟ್ಟಿ ತಿಂದರು, ರಸ ನೋಡಿದ್ರು, ಓ ಕುರುಬರು ಇಷ್ಟಿಗೆ ಇರೋದು ಅಂದ್ಬಿಟ್ಟು ಹೋದ್ರು ಅಷ್ಟೇ. ಇನ್ನೇನು ಇನ್ನು ಯಾವುದು ಮಾಡಿಲ್ಲ.
ಇನ್ನೇನು ಮಾಡಿಲ್ಲ ಇಲ್ಲಿ?
ನನ್ಕಿಂತ ಜಾಸ್ತಿ ಮಾತು ಕಲ್ತಿರೋವ್ರವ್ರೆ. ಅವರೆಲ್ಲ ಕೇಳಿದ್ರು, ಕೇಳಿದ್ರು ಅವರು ತಲೆಗೆತ್ತಿಲ್ಲ ಅದು. ಅವ್ರಿಗೆ ಹಾಗೆ ತಲೆಗಂಟಿದ್ರೆ ಏನಾದರೂ ಒಂದು ಸೌಲಭ್ಯ ಮಾಡ್ತಿದ್ರು. ಅದನ್ನೂ ಇಲ್ಲ ಇದನ್ನೂ ಇಲ್ಲ. ಮಗನ ಮನೆ ಒಂದು ಗೋಡೆ ಕಿತ್ತುಬಿಟ್ಟು ನಾವು ಮನೆ ಕಟ್ಸ್ಕೊಡ್ತೀವಿ ಅಂತ ಮಾಡಿಬಿಟ್ಟು ಆ ಗೋಡೆ ಕಟ್ಟೋದಕ್ಕೆ ಕೈ ಕೊಟ್ಟಿಲ್ಲ. ಇನ್ನು ಅವ್ರು ಏನೋ ಮಾಡಿಕೊಡ್ತಾರೆ, ಅವರು ಅಷ್ಟರಲ್ಲೇ ಮಾಡೋದು. ಅದಕ್ಕೆ ನಮ್ಮ ಜನನ ಕಾಡು ಕುರುಬರು ಜೇನು ಕುರುಬರು ಅಂತ ಹೇಳಿ ಕಾಡಲ್ಲಿ ಕಾಡು ನೋಡಕ ಬೆಂಕಿ ಸೀಸನ್ ಬಂದಾಗ ಬೆಂಕಿ ಆರ್ಸಕ, ರೋಡು ಸವರದಕ್ಕೆ ಮಾತ್ರ ತಕೋತಾರೆ ನಮ್ಮ ಜನನ. ಅದಾದ ಮೇಲೆ ಇದು ಇವ್ರ ಮನ್ಸರು ಎಲ್ಲ ತಿಳ್ಕೊಬಿಡ್ತಾರೆ.
ಹ್ಮ್.
ಅದಕ್ಕೆ ಅವ್ರ ಜೊತೇಲಿ ಮಾತಾಡಿ ಏನು ಪ್ರಯೋಜನ ಇಲ್ಲ, ಸುಮ್ಮನೆ ಇದ್ಕೊಂಡ್ರೆ ಒಳ್ಳೇದು.
ನಿಮ್ಗೆ ಇಲ್ಲಿ ನೀವೆಲ್ಲ ಪೂಜೆ ಮಾಡೋದು ಯಾವ ದೇವರಿಗೆ?
ನಾವು
ನಿಮ್ಮದು ಒರಿಜಿನಲ್ ನಿಮ್ಮದು ಜೇನುಕುರುಬ ದೇವರು
ನಮ್ಮ ದೇವರು ಕಾಡು ಒಳಗೆ.
ಯಾವುದು? ಯಾವ್ಯಾವುದು ಎಲ್ಲಿದೆ?
ನಾವು ಹೋಗಿ ಪೂಜೆ ಮಾಡ್ಬೇಕಂದ್ರೆ ಕಲ್ಲಾಳ ದೇವರು ನಮ್ಮದು, ಮತ್ತು ತಿರ್ನಲ್ಲಿ ಅತ್ತೆಗೆಲ್ಲ ಹೋಗಿ ನಾವು ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ನಾವು ಇದು ಮನೆ ಕಟ್ಟಿ ದೇವ್ರ ಗುಡಿ ಕಟ್ಟಿ ದೇವಸ್ಥಾನ ಗುಡಿ ಕಟ್ಕೊಂಡು ನಾವು ಮಾಡಿಲ್ಲ, ಕಾಡು ಒಳಗೆ ಮಾಡೋದು ನಾವು.
ಹ್ಮ್ ಹ್ಮ್. ಏನು ಮಾಡ್ತೀರಾ ಕಾಡೊಳಗಡೆ ಹೋಗಿ?
ನಾವು ಏನು ಮಾಡ್ತೀವಿ, ಕಾಡು ಒಳಗಡೆ ಹೋಗಿ ಸ್ವಲ್ಪ ಸವರಿ ಮಾಡಿ ಗುಡಿಸ್ಬಿಟ್ಟು ಆಗ ಅದು ಗಂಧ ಕಡ್ಡಿ ಕರ್ಪೂರ ಸಾಂಬ್ರಾಣಿ ಅದು ತಕ್ಕೋಗಿ ಎಲೆ ಅಡಿಕೆ ಹಣ್ಣು ಕಾಯಿ ಮತ್ತು ಎಲ್ಲ ತಗೊಂಡೋಗಿ ಪೂಜೆ ಮಾಡ್ತೀವಿ.
ಏನು? ಹ್ಮ್ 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 ಹ್ಮ್. ನಿಮ್ಮ ಭಾಷೆ ಈಗ ನೀವು ಮಾತಾಡ್ತಿರಲ್ಲ, ಇದೇನಾ ನೀವು ಮನೇಲಿ ಮಾತಾಡೋದು?
ಹಾಗೆಲ್ಲ ಮಾತಾಡೋಲ್ಲ ನಾವು.
ನೀವು ಬೇರೆ ಥರ ಮಾತಾಡ್ತೀರಿ.
ಹಂಗ ಅಳ್ತಿಗೆ ಮಕ್ಕ ಇದು ಮಕ್ಕ ಬಂದರೆ ಗಂಡ ಬಾರ್ನನೇ ಹೋಗು ಅಂತಿಗೆ, ಹುಡುಗಿಯರು ಬಂದರೆ ಬಾರ್ನ ಮಕ್ಕಿರ ಹೋಗೋ, ಅದು ನೀರಿಗೆ ಹೋಗು ಅಂದರೆ ಸೌದೆಗೆ ಹೋಗು ಅಂದರೆ ಯಾವ ಭಾಷೆ ಅಂದರೆ ಅದೇ ಭಾಷೆ, ಇನ್ನು ಯಾವುದು ಭಾಷೆ ಮತ್ತೆ ಕೂತ್ಕೊಂಡು ಬಿಡೋದು.
ಹ್ಮ್ ಹ್ಮ್ ಹ್ಮ್. ಸರ್ಕಾರಕ್ಕೆ ಹೇಳಿ, ಸರ್ಕಾರ ಏನು ಮಾಡ್ತಾ ಇಲ್ಲ ಅಂತ ನಿಮ್ಮ ಭಾಷೆಯಲ್ಲಿ ಹೇಳಿ.
ಸರ್ಕಾರ ಏನ ಅದೇ ಈಗ ಆಗಲೇ ಹೇಳ್ತಿಲ್ಲ, ಆಗಲೇ ಆಗ ಇಷ್ಟೊತ್ತು ಗಂಟೆ ಮಾತಾಡಿನ ಅದೇ ಸಾಕು.
ಹ್ಮ್ ಹ್ಮ್. ನಿಮ್ಮ ಭಾಷೆಯಲ್ಲಿ ಹೇಳಿ ಅಂತ ಹೇಳೋದು.
ನಮ್ಮ ಭಾಷೆ ಬೇರೆ ಅವ್ರ ಭಾಷೆ ಬೇರೆ, ನಂಗ ಭಾಷೆಲ್ವೇ ಹೇಳಿದದು ಸಾಕು.
<laughs> ಆಯ್ತಮ್ಮ. 2014ರಲ್ಲಿ ಏನು ಸಮಾಜ ಕಲ್ಯಾಣ ಸಚಿವರಾಗಿದ್ರಲ್ಲ ಆಂಜನೇಯ ಅವರು, ಆ ಆಂಜನೇಯ ಅವರು ಒಂದು ಗ್ರಾಮ ವಾಸ್ತವ್ಯ ಅಂತೇಳಿ ಮಾಡ್ತಾರೆ ಆದಿವಾಸಿ ಹಾಡಿಲಿ. ಆ ಹಾಡಿಗೆ ನಾವು ಬಂದಿದ್ದೀವಿ. ಆ ಹಾಡಿಲಿ ಇರುವಂಥ ಅವರು ಬಂದಿದ್ದ 2 ದಿವಸ ಹಿಂದೆ ಕಟ್ಟಿದಂತಹ ಒಂದು ಬಾತ್ರೂಮ್ ಇದು, ಟಾಯ್ಲೆಟ್ ರೂಮು. ಇದನ್ನ ನೀವು ನೋಡ್ಬೋದು. ಆಂಜನೇಯ ಅವರು ಬಂದಾಗ ಮಾಡಿದಂಥ ಉಳ್ಕೊಳ್ಳೋದಕ್ಕೆ ವಾಸ್ತವ್ಯಕ್ಕೆ ಮಾಡಿದಂತಹ ಒಂದು ಬಾತ್ರೂಮು ಅಥವಾ ಟಾಯ್ಲೆಟಲ್ಲಿ ಒಳಗಡೆ ಪಾರಿವಾಳಗಳಿದ್ದಾವೆ, ಪಿಚ್ಕೆ ಹಾಕಿದ್ದಾವೆ. ಇದು ನಮ್ಮ ಆಳುವಂಥವ್ರು, ಸಚಿವರುಗಳು, ಅಧಿಕಾರಿಗಳು ನಮ್ಮ ಆದಿವಾಸಿಗಳನ್ನ ಅಭಿವೃದ್ಧಿಪಡಿಸ್ತಕ್ಕಂಥ ರೀತಿ ಇದು. ನೀವು ಇಲ್ಲೇ ಪಕ್ಕದಲ್ಲಿ ನೋಡ್ತೀರಾ, ಇಲ್ಲಿ ಹಾಡಿಗಳಿದ್ದಾವೆ. ಆ ಹಾಡಿಗಳು ಎಂಥ ಸ್ಥಿತಿಲಿದ್ದಾವೆ, ಅವಕ್ಕೆ ಸರಿಯಾದ ಒಂದು ವ್ಯವಸ್ಥೆಗಳನ್ನ ಅಲ್ಲಿ ಮಾಡಿಕೊಡೋದಿಲ್ಲ. ಆದ್ರೆ ಒಬ್ಬ ಸಚಿವ ಇಲ್ಲಿ ಬಂದು ಒಂದ್ ದಿವಸ ತಂಗೋದಕ್ಕೋಸ್ಕರ 2 ದಿವಸದಲ್ಲಿ ಒಂದು ಈ ರೀತಿಯ ಸಿಮೆಂಟಿನ ಒಂದು ಕಟ್ಟಡ ಕಟ್ತಾರೆ. ಆದ್ರೆ ಅದು ಮತ್ತೆ ಅದನ್ನ ಬಳಕೆ ಇಲ್ದೇನೆ ಪಾಳು ಬೀಳುವಂತ ಪರಿಸ್ಥಿತಿ ಬರುತ್ತೆ. ಇಲ್ಲಿ ಆದಿವಾಸಿಗಳು ಕೇಳ್ತಿರೋದು ಏನಂದ್ರೆ, ಅವ್ರಿಗೆ ಸರಿಯಾದ ವ್ಯವಸ್ಥೆ ಮಾಡಿ, ಅವರಿಗೆ ಒಂದು ಉಳ್ಕೊಳ್ಳೋದಕ್ಕೆ ಒಂದು ಒಳ್ಳೆ ಮನೆಗಳನ್ನ ಎಲ್ಲ ಆದಿವಾಸಿಗಳಿಗೂ ಕೂಡ ಸರಿಯಾದ ಒಂದು ಏನು ಒಂದು ಸೂರನ್ನ ಕಲ್ಪಿಸ್ಕೊಡಿ ಅಂತ ಹೇಳಿ ಅವ್ರು ಕೇಳ್ತಾ ಇದ್ದಾರೆ. ಆದ್ರೆ ನಮ್ಮ ಸರ್ಕಾರ ಮತ್ತು ನಮ್ಮ ಅಧಿಕಾರಿಗಳ ಒಂದು ಕುರುಡು ನೀತಿ ಇಲ್ಲಿ ನಮಗೆ ಜ್ವಲಂತವಾಗಿ ಕಾಣ್ತಾ ಇದೆ.